ನಮಸ್ತೆ ಡಿಯರ್ ಆಸ್ಪಿರೆಂಟ್ಸ್, ಇವತ್ತು ಒಂದು ಪುಸ್ತಕ ಬಂದಿದೆ. ನಮ್ಮ ಗೆಳೆಯರೊಬ್ಬರು ಕಳಿಸಿದ್ದಾರೆ, ಬಸವಲಿಂಗಪ್ಪ ಅಂತ. ಈ ಪುಸ್ತಕನ ಓದಿ ಸರ್, ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ ಅಂತ ಕಳಿಸಿದ್ದಾರೆ. ಹಾಗಾಗಿ ಈ ಪುಸ್ತಕನ ಓಪನ್ ಮಾಡಿ ಏನಿದೆ ಅಂತ ಅಂದ್ಬಿಟ್ಟು ನೋಡೋಣ. ಓಕೆ, ಪುಸ್ತಕ ಕಳಿಸಿದ್ದಾನೆ. ಸರ್ ಓದಿ ಸರ್, ಸೂಪರಾಗಿದೆ ಪುಸ್ತಕ ಅಂತ ಅಂದ್ಬಿಟ್ಟು. ಯಾವುದು ನೋಡೋಣ, ಪುಸ್ತಕ ಚೆನ್ನಾಗಿದೆ ಅನಿಸುತ್ತೆ. ಹಾಗಾಗಿ ಇದನ್ನು ನಿಮಗೆ ಓದಿ ಇದ್ರ ಬಗ್ಗೆ ರಿವ್ಯೂ ಹೇಳ್ತೀನಿ. ಯಾಕೆಂದರೆ ಇದು ತುಂಬ ಒಂದು ಅದ್ಭುತವಾದ ಪುಸ್ತಕ ಅಂತ ಹೇಳಿದ್ದಾನೆ. ನೋಡೋಣ, ನಮ್ಮ ಬಸವಲಿಂಗ ಇದನ್ನು ಕಳಿಸಿದ್ದಾನೆ. ಹಾಗಾಗಿ ಅವನಿಗೋಸ್ಕರ ಓದ್ಬಿಟ್ಟು ಇದನ್ನು ರಿವ್ಯೂ ಮಾಡಿ ಹೇಳ್ತೀನಿ, ಯಾವ ರೀತಿ ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಎಲ್ಲರಿಗೂ Kitti's Competitive Siddhanta ಚಾನಲ್ಗೆ welcome. ಈಗ ಸ್ಟಾರ್ಟ್ ಮಾಡೋಣ ಅದನ್ನು ಓಪನ್ ಮಾಡೋಕ್ಕೆ. ಪುಸ್ತಕ ಸೋತು ಗೆದ್ದವರು, ಸೋತಾಗ ಪುಟು ತಿರುವಿ ಅಂತ ಪುಸ್ತಕದ ಒಂದು ಟ್ಯಾಗ್ಲೈನ್ ಇದೆ. ಅಶೋಕ್ ಮಿರ್ಜಿ ಸರ್ ಅವರು, ಇವರು KAS officer, ಈಗ ಸಹಾಯಕ ಪೊಲೀಸ್ ಆಯುಕ್ತರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಚಾಣಕ್ಯ ಪ್ರಕಾಶನದಿಂದ ಬಂದಿದೆ. ಸೋತು ಗೆದ್ದವರು, ಬಿದ್ದು ಗೆದ್ದವರು, ಸೋತಾಗ ಪುಟ ತಿರುವಿ. ಚೆನ್ನಾಗಿದೆ ಬುಕ್ಕು, ಒಳ್ಳೆ ಸಖತ್ ಕ್ವಾಲಿಟಿ ಇದೆ. ಸಿದ್ದರಾಮಯ್ಯನವ್ರ ಕೈಲಿ ಬರ್ಸಿದ್ದಾರೆ ನೋಡಿ ಸಂದೇಶ. Super super. ಕೃತಜ್ಞತೆಗಳು, ಸಾಧಕರ ಚರಿತ್ರೆಗಳು, ಪ್ರಭಾಕರ ಮಾಧ್ಯಮ ಸಲಹೆಗಾರರು. ಯೂಟ್ಯೂಬಲ್ಲಿ ಹಾಡು ಬೇರೆ ಇದೆ ಅಂತೆ, ಚೆನ್ನಾಗಿದೆ. ಸೋತು ಗೆದ್ದೆವು, ಬಿದ್ದು ಎದ್ದೆವು, ಕನಸಿನ ಹಾದಿಯಲ್ಲಿ ಮುನ್ನಡೆದೆವು. ಅಶೋಕ್ ಮಿರ್ಜಿ ಸರ್. ಫಸ್ಟ್ನೇದು Ravi Basrur, Sheetaladevi, Eric Weinmaher, Elon Musk, Chris Gardner, Bhavish Aggarwal, Steve Jobs, J.K. Rowling, Vijay Shekhar Sharma, okay, Jack Ma, okay. ಅಂದರೆ ಲೈಕ್ ಸಾಧನೆ ಮಾಡಿದ ಕೆಲವು ಗಣ್ಯಾತಿ ಗಣ್ಯರ, ಅದು ಅವರ ರೋಚಕ ಹೋರಾಟದ ಯಶಸ್ಸಿನ ಕಥನಗಳ ಒಂದು ಪುಸ್ತಕ. ಇದನ್ನು ಓದಿ ಹೇಗಿದೆ ಅನ್ನೋದನ್ನ ರಿವೀಲ್ ಮಾಡೋಣ. ಇದರಲ್ಲಿ ಯಾವುದು ಫಸ್ಟ್ ಓದೋಣ ಅಂತ ನಾನು ಚೂಸ್ ಮಾಡ್ತೀನಿ, ಯಾವ ಕಥೆನ ಫಸ್ಟ್ ಓದೋಣ. ಯಾಕಂದರೆ ಎಲ್ಲರೂ ತುಂಬ ಇನ್ಸ್ಪಿರೇಷನಲ್, ನಿಮಗೆ ಕೆಲವು ವ್ಯಕ್ತಿಗಳು ಇಷ್ಟ ಆಗ್ತಾ ಇರ್ತಾರೆ. ಅವರಲ್ಲಿ ಯಾವ್ದು ನೋಡೋಣ ಅಂತ ಸ್ವಲ್ಪ ಅಂದ್ಕೊಂಡ್ರೆ, ಶೀತಲದೇವಿ ಮೊನ್ನೆ ಮೆಡಲ್ ತಗೊಂಡ್ರು, ಎರಡೂ ಕೈ ಇಲ್ಲ, ಅದು ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ. ಎಲಾನ್ ಮಸ್ಕ್, ಕ್ರಿಸ್ ಗಾರ್ಡ್ನರ್, ನಾನು ಯಾರು ಅಂತ ಭಾವಿಶ್ ಅಗರ್ವಾಲ್, ಸ್ಟೀವ್ ಜಾಬ್ಸ್ ಗೊತ್ತಲ್ಲ ನಿಮಗೆ, ಗೊತ್ತಾ? ಮತ್ತು ವಿಜಯ್ ಶೇಖರ್ ಶರ್ಮಾ, ಕರ್ನಲ್ ಹ್ಯಾಂಡ್ಸ್, ನಮ್ಮ ಫಸ್ಟ್ ನಮ್ಗೆ ಯಾವುದಾದ್ರೂ ಅಬ್ರಹಾಂ ಲಿಂಕನ್ ಗೊತ್ತೇ ಗೊತ್ತಿದೆ ನಿಮಗೆ, ಥಾಮಸ್ ಎಡಿಸನ್ ಬಗ್ಗೆನೂ ಗೊತ್ತಿದೆ, ಧೀರುಭಾಯಿ ಅಂಬಾನಿ. ನನಗೆ ಯಾರು ಇಷ್ಟ ಆಗ್ತಾ ಇದ್ದಾರೆ ಅಂದರೆ ನೋಡೋಣ, ಇದರಲ್ಲಿ ಯಾವ್ದಾದ್ರು ಒಂದು ತುಳಸಿಗೌಡ ಅವ್ರ ಬಗ್ಗೆ ನೀವು ಓದಿರ್ತೀರ. ಯಾವ್ದು ಚೂಸ್ ಮಾಡೋಣ? ಎಲ್ಲರದು ಸೂಪರಾಗಿದೆ ಓದೋಕ್ಕೆ, ಆದರೆ ಇದನ್ನು ಓದಿದ್ರೆ ಒಂದು ಇದು ಸಿಗಬೇಕು, ಏನೋ ಒಂದು ಮೋಟಿವೇಶನ್ ಸಿಗಬೇಕು. ಆ ಥರ ಒಂದು ಯಾವ್ದಾದ್ರು ಕತೆ ಚೂಸ್ ಮಾಡೋಣ. ಎಲ್ಲದೂ ಮೋಟಿವೇಶನ್ ಕತೆಗಳೇ, ಆದರೆ ಇದರಲ್ಲಿ ಯಾವುದಾದ್ರೂ ಒಂದು ಬೆಸ್ಟ್ ನಾನು ತೊಗೊಂಡು ಓದ್ಬಿಟ್ಟು ಪುಸ್ತಕ ಹೇಗಿದೆ ಅಂತ ಓದ್ಬಿಡ್ತೀನಿ, ಫುಲ್ಲು ಕಂಪ್ಲೀಟಾಗಿ ಓದ್ತೀನಿ. ಆಮೇಲೆ ಅದರಲ್ಲಿ ಫಸ್ಟ್ ಕತೆ ಯಾವುದಾದ್ರು ಅಂತ ಡಿಸೈಡ್ ಮಾಡ್ತಿದ್ದೀನಿ ಅಷ್ಟೇ. ಹಂಗಾಗಿ ನಿಮಗೂ ಇದರಿಂದ ಒಂದಷ್ಟು ಇನ್ಸ್ಪಿರೇಷನ್ ಸಿಗುತ್ತೆ. ಯಾವ್ದು ತೊಗೊಳೋಣ, ಯಾವ್ದು ತೊಗೊಳೋಣ, ಎಲ್ಲ ಸೂಪರಾಗಿದ್ದಾವಪ್ಪ ಕತೆಗಳು. ಯಾವ್ದು ತೊಗೊಳೋದು? KFC, Vijay Shekhar Sharma, J.K. Rowling, ಯಾರು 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 ತಗೊಳ್ಳೋಣ? ಬೆಟರ್ ನಮ್ಮ ಒಂದು ಇದಕ್ಕೆ ಯಾರು ಸೂಟ್ ಆಗ್ತಾರೆ, ಅದ್ರ ಲೈಕ್ ನಮಗೆ ಒಂದು ಇನ್ಸ್ಪಿರೇಷನ್ ಅನ್ಸುತ್ತೆ ನೋಡಿದ್ರೆ, ಆ ಹೆಸರು ಕೇಳಿದ್ರೆ ಆ ಇನ್ಸ್ಪಿರೇಷನ್ ಅಂತ ಅದನ್ನು ನಾನು ತೊಗೊಳ್ತೀನಿ ಓದೋಕ್ಕೆ. ಅದು ಓದ್ಬಿಟ್ಟು ಅದರದ್ದು ಕತೆ ನಿಮಗೆ ಹೇಳ್ತೀನಿ, ಮತ್ತು ಬುಕ್ನ ರಿವ್ಯೂ ಮಾಡ್ತೀನಿ ಎಷ್ಟು ಇದಿದೆ ಅಂತ ಅಂದ್ಬಿಟ್ಟು. ಅಂದರೆ ಲೈಕ್ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ, ಓದ್ಬೋದು, ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇದನ್ನು ಪುಸ್ತಕ ಫುಲ್ ಓದ್ಬಿಟ್ಟು ಆಮೇಲೆ ನಿಮಗೆ ಈ ವಿಡಿಯೋನ ಕಂಟಿನ್ಯೂ ಮಾಡಿ ಹೇಳ್ತೀನಿ. ಹಾಗಾಗಿ ನೋಡೋಣ, ನೆಕ್ಸ್ಟ್ ಇದರಲ್ಲಿ ಇದ್ರದ್ದು ತಿಳಿಸೋಣ. ಈಗ ಸುಮ್ಮನೆ ಬುಕ್ ಓಪನ್ ಮಾಡಿದೆ ಹೆಂಗಿದೆ ಅಂತ ನೋಡೋಕ್ಕೆ ಚೆನ್ನಾಗಿದೆ. ಓದ್ಬಿಟ್ಟು ಆಮೇಲೆ ಅದ್ರ ನಿಮಗೆ ಇದ್ರ ಬಗ್ಗೆ ಫುಲ್ ಡೀಟೇಲಾಗಿ ಹೇಳ್ತೀನಿ. ಅರ್ಥ ಆಗ್ತಿದೆಯಾ? ಚೆನ್ನಾಗಿದೆ ಬುಕ್ಕು ಮಾತ್ರ, ನೋಡೋಕ್ಕೆ ಲುಕ್ ಆಗಿದೆ ಆ್ಯಂಡ್ ಇನ್ಫಾರ್ಮೇಟಿವ್ ಆಗಿದೆ ಮತ್ತು ಮೋಟಿವೇಶನಲ್ ಆಗಿದೆ. ಹಾಗಾಗಿ ನಾವು ಓದ್ಬಿಟ್ಟು ಇದ್ರನ್ನ ನೋಡೋಣ ಅಲ್ವಾ? ಹಾಗಾಗಿ ನೆಕ್ಸ್ಟು ಇದ್ರಲ್ಲಿ ನೋಡೋಣ. ನೆಕ್ಸ್ಟ್ ಸೋತು ಬಿದ್ದು ಗೆದ್ದವರು ಹೇಳ್ದಂಗೆ ಇದರಲ್ಲಿ ಯಾವ ಕತೆ ಓದೋಣ ಅಂತ ಅಂದ್ಬಿಟ್ಟು ತುಂಬ ಕನ್ಫ್ಯೂಸ್ ಆಗಿದೆ. ಯಾಕೆ 41 ಜನ, 42 ಜನ, 41 ಜನ ಸಾಧಕರು. ಹಾಗಾಗಿ ಆ 41 ಸಾಧಕರಲ್ಲಿ ಅದ್ಭುತವಾಗಿ ಬರೆದಿದ್ದಾರೆ. ತುಂಬ ಮೋಟಿವೇಶನಲ್ಲು. ಯಾಕೆ ಅಂತಂದರೆ ಎಲ್ಲರೂ ಸಹ ಬಡತನ ಮತ್ತು ಅವರ ಸವಾಲುಗಳನ್ನ ಎದುರಿಸಿ ಸೋತು ಮತ್ತು ಗೆದ್ದಿರೋರು. ಅಂದರೆ ಇಲ್ಲಿ ಯಾರೂ ಸಹ ಒಂದೇ ಸತಿ ಅವರಿಗೆ ಪ್ರಿವಿಲೇಜ್ ಸಿಕ್ಕಿ ಅವ್ರು ಯಾರು ಗೆದ್ದವರಲ್ಲ, ಇಲ್ಲೆಲ್ಲರೂ ಸೋತು ಗೆದ್ದವರು. ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದೋ ವಿದ್ಯಾರ್ಥಿಗಳಿಗಂತೂ ಚೆನ್ನಾಗಿರೋ ಬುಕ್ ಅನಿಸುತ್ತೆ ಇದೆ. ಏಕೆಂದರೆ ನೀವು ಆ ಒಂದು ನೀವು ಸೋಲ್ತಾ ಇದ್ದೀರಾ, ಎಷ್ಟೋ ಸತಿ ಫೇಲ್ ಆಗಿರ್ತೀರಾ, ಇದಾಗಿರ್ತೀರ, ಆದರೆ ಆವಾಗ ಒಂದು ಮೋಟಿವೇಶನ್ ಬೇಕು. ನಾವು ನಮ್ಮನ್ನು ನಾವು ಸೆಲ್ಫ್ ಮೋಟಿವೇಶನ್ ಮಾಡ್ಕೋಬೇಕು. ಬೇರೆಯವ್ರು ನೋಡಿ ಮೋಟಿವೇಶನ್ ಆಗೋದು ಒಂದಾದರೆ, ನಮಗೆ ನಾವು ಸೆಲ್ಫ್ ಮೋಟಿವೇಶನ್ ಮಾಡ್ಕೋಬೇಕು ಅಂದಾಗ ಈ ಥರ ಕತೆಗಳು ಅಥವಾ ಈ ಥರ ವಿಚಾರಗಳು ನಮ್ಮ ತಲೆಯಲ್ಲಿದ್ದಾಗ ನಾವು ಏನು ಮಾಡ್ತೀವಿ, ನಮ್ಮನ್ನೇ ನಾವು ಸೆಲ್ಫ್ ಮೋಟಿವೇಶನ್ ಮಾಡಿಕೊಂಡು ನಾವೇನು ಮಾಡ್ತೀವಿ, ಇನ್ನೂ ಏನೋ ಹೆಚ್ಚಿನ ಸಾಧನೆ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಅದ್ರಾಗೆ ನೀವು ಬಿದ್ದಿದ್ದೀರಾ ಅಂದರೆ ಮತ್ತು ಸೋತಿದ್ದೀರಾ ಅಂತಂದರೆ, ಈ ಒಂದು ಆ ನಿರಾಶೆಯಲ್ಲಿ ಏನಾದ್ರು ಇದ್ದೀರಾ ಅಂತಂದರೆ ಈ ಪುಸ್ತಕ ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ನಾನು ಇದರಲ್ಲಿ ಇದನ್ನು ಬರೆದಿರೋರು ಸಹ ಒಳ್ಳೆ ಅಶೋಕ್ ಮಿರ್ಜಿ ಸರ್, ಇವರು ಸಹ ಇವರೇ ನಮಗೆ ಪ್ರೇರಣೆ ಅಂತ ಅನ್ಬೋದು. ನನಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೋದವ್ರಿಗೆ ಪ್ರೇರಣೆ ಅಂತ ಅನ್ಬೋದು. ಯಾಕೆಂದರೆ ಸ್ಟಾರ್ಟ್ ಮಾಡಿದ್ದು ಆ್ಯಸ್ ಎ ಪೊಲೀಸ್ ಕಾನ್ಸ್ಟೇಬಲ್ ಆಗಿ, ಆಮೇಲೆ ನೆಕ್ಸ್ಟು PDO, ಆಮೇಲೆ ಹಂಗೆ ಅವರ ಒಂದು ಸಾಧನೆನ KAS ಆಫೀಸರಾಗಿ ಪ್ರೆಸೆಂಟು ಸಹಾಯಕ ಆಯುಕ್ತರು GSTನಲ್ಲಿದ್ದಾರೆ. ಹಾಗಾಗಿ ಅವರ ಒಂದು ಬರವಣಿಗೆಯಲ್ಲಿ ಈ ಒಂದು ಪುಸ್ತಕ ಮೂಡಿಬಂದಿದೆ, ತುಂಬ ಅದ್ಭುತವಾಗಿದೆ. ನಾನು ಒಂದು ಕಥೆನ ಓದೋಕ್ಕೆ ಸ್ಟಾರ್ಟ್ ಮಾಡಿದನು, ಎಲ್ಲ ಕಥೆಗಳು ಸಹ ಹಾಗೆ ರೋಮಾಂಚನಕರವಾಗಿ ಕರೆಯಿದ್ದು ಗೊತ್ತಾಗ್ತಿದೆ. ಅದರಲ್ಲಿ ತುಂಬ ಸತಿ ಇದಾಗ್ತಿದ್ದು ಗೊತ್ತಾಗ್ತಿದೆ. ನನಗೆ ಅದ್ರಲ್ಲಿ ಇಷ್ಟ ಆಗಿದ್ದು KFC ಏನು ಕಟ್ಟಿದ್ರಲ್ಲ ಅವ್ರದ್ದು ಕತೆ ತುಂಬ ಇಷ್ಟ ಆಯಿತು. ಇದು ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಅಂದರೆ ಲೈಕ್ ಯಾವ ವಯಸ್ಸಿನಲ್ಲಿ ಬೇಕಾದರೂ ನಾವು ಸಾಧನೆ ಮಾಡ್ಬೋದು ಅನ್ನೋದನ್ನ ಆ ಒಂದು ಕತೆ ಹೇಳುತ್ತೆ. ಅದಾದಮೇಲೆ ಹ್ಯಾಂಡಿಕ್ಯಾಪ್ಟ್ಸು ಅಥವಾ ಭಾವಿಶ್ ಅಗರ್ವಾಲು ಅಥವಾ ಎಲ್ಲದೂ ಅಷ್ಟೇ, ಇಲ್ಲಿ ಒಂದೊಂದು ಕತೆಗಳಿಗೂ ಒಂದು ಥರದ ಆಯಾಮಗಳಿದೆ. ಹಾಗಾಗಿ ಎಲ್ಲ ಕತೆಗಳು ಸಹ ಒಂದು ನಿಮ್ಮ ಜೀವನಕ್ಕೆ ತುಂಬ ಮುಖ್ಯವಾದದ್ದು. ನೆಕ್ಸ್ಟು ಅದೇ ರೀತಿ ತುಂಬ ಜನದ್ದು ಇಲ್ಲಿ IAS ಆಫೀಸರ್ಸ್ಗಳದ್ದು ಕೊಟ್ಟಿದ್ದಾರೆ, ಮತ್ತು ಅಮಿತಾಬ್ ಬಚ್ಚನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನಾನು ಎಲ್ಲವನ್ನೂ ಓದಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ನಿಮಗೂ ಸಹ ಈ ಪುಸ್ತಕ ಒಂದಷ್ಟು ಇನ್ಫಾರ್ಮೇಟಿವ್ ಮತ್ತು ಕೆಲವು ಒಂದಷ್ಟು ಮೋಟಿವೇಶನ್ ಕೊಡುತ್ತೆ ಅಂತ ನಾನು ಭಾವಿಸ್ತೀನಿ. ತುಂಬ ಚೆನ್ನಾಗಿದೆ, ಪುಸ್ತಕನ ಓದಿ. ಪುಸ್ತಕ ಬೇಕು ಅಂತಂದರೆ ಈ ಕೆಳಗಿನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಮನೆಗೆ ಪುಸ್ತಕ ಕಳಿಸ್ಕೊಡ್ತಾರೆ. ಹಾಗಾಗಿ ನಿಮಗೆ ಒಂದು ಕಾಲ್ ಮಾಡಿದ್ರೆ ಸಾಕು, ನಿಮ್ಮ ಮನೆಗೆ ಪುಸ್ತಕ ಕಳಿಸ್ಕೊಡ್ತಾರೆ. ತುಂಬ ಚೆನ್ನಾಗಿದೆ, ಓದಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನೀವು ಸಹ ಬಿದ್ದಿದ್ದೀರಾ, ಆದರೆ ಮುಂದೆ ಒಂದಿನ ಗೆದ್ದೇ ಗೆಲ್ತೀರಾ, ಖಂಡಿತ ಗೆಲ್ತೀರಾ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಪುಸ್ತಕ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ. ಬಿದ್ದು ಗೆದ್ದವರು ಸೋತಾಗ ಪುಟ ತಿರುವಿ. ನೀವು ಸೋತಿದ್ದೀರ ಅಂದರೆ ಅಥವಾ ಸೋಲ್ಬಾರ್ದು ಅಂತಂದರೆ ಈ ಒಂದು ಪುಸ್ತಕ ಓದಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much.